ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. Annabhagya Yojana ಫಲಾನುಭವಿಗಳಿಗೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಕೊನೆಗೂ ಇವತ್ತು ಅನ್ನಭಾಗ್ಯ ಯೋಜನಾ ಹಣ ಬಿಡುಗಡೆ ಆಗಿದೆ. ಆಲ್ರೆಡಿ ಮಧ್ಯಾಹ್ನದಿಂದನೇ ಫಲಾನುಭವಿಗಳ ಖಾತೆಗೆ ಹಣ ಜಮಾ ಆಗ್ತಾ ಇದೆ. ಹಾಗಾದರೆ ಎಷ್ಟು ತಿಂಗಳ ಹಣ ಬಿಡುಗಡೆ ಆಗಿದೆ? ಇವಾಗ 4 ತಿಂಗಳ ಹಣ ಕೊಡಬೇಕಲ್ವ ನಿಮಗೆ? 4 ತಿಂಗಳದ್ದು ಬಿಡುಗಡೆ ಆಗಿದೆಯಾ ಅಥವಾ 1 ತಿಂಗಳದ್ದು ಮಾತ್ರನೇ ಬಿಡುಗಡೆ ಆಗಿದೆಯಾ? ಯಾವ್ಯಾವ ಜಿಲ್ಲೆಗಳಿಗೆ ಆಲ್ರೆಡಿ ಹಣ ಬಂದಿದೆ, ಎಷ್ಟು ಜಿಲ್ಲೆಗೆ ಇವತ್ತು ಹಣ ಬರುತ್ತೆ, ಎಲ್ಲ ಕೂಡ ಕಂಪ್ಲೀಟ್ ಆದಂಥ ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshita ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಪ್ಲೀಸ್ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅನ್ನಭಾಗ್ಯ ಯೋಜನಾ ಫಲಾನುಭವಿಗಳಿಗೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಯಾಕಂದರೆ ಯಾವುದೇ ರೀತಿಯಾದಂಥ ಅಪ್ಡೇಟ್ ಇಲ್ಲದೇ ಇವತ್ತು ಅನ್ನಭಾಗ್ಯ ಯೋಜನಾ ಹಣನ ಬಿಡುಗಡೆ ಮಾಡಿದ್ದಾರೆ. ಆಲ್ಮೋಸ್ಟ್ 4 ತಿಂಗಳ ಹಣನ ಕೊಡಬೇಕು. ಅಂದರೆ ಡಿಸೆಂಬರಲ್ಲೇ ಕೊಡ್ತೀವಿ ಅಂತ ಹೇಳಿದರು. ಡಿಸೆಂಬರಿಗೆ 3 ತಿಂಗಳ ಹಣ ಆಗಿತ್ತು. ಡಿಸೆಂಬರಲ್ಲಿ 3 ಕಂತಿನ ಹಣನೂ ಕೂಡ ಒಟ್ಟಿಗೆ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸ್ವತಃ KH Muniyappa sir ಅವರೇ ಸ್ಪಷ್ಟನೆಯನ್ನು ಕೊಟ್ಟಿದ್ದರು. ಬಟ್ ಆದರೆ ಡಿಸೆಂಬರಲ್ಲಿ ಕೊನೆಗೂ ಬಿಡುಗಡೆ ಮಾಡಲೇ ಇಲ್ಲ. ಹೋಗಲಿ ಜನವರಿನಲ್ಲಾದರೂ ಬರುತ್ತಾ, ಫಸ್ಟ್ ವೀಕಲ್ಲಿ ಬರುತ್ತಾ ಅಂತ ಫಲಾನುಭವಿಗಳು ವೆಯ್ಟ್ ಮಾಡಿದರು. ಜನವರಿನಲ್ಲಿ 4 ತಿಂಗಳದ್ದು ಕೊಡಬೇಕಾಗುತ್ತೆ. ಬರುತ್ತಾ ಇಲ್ವೋ ಬರುತ್ತಾ ಇಲ್ವೋ ಅಂತ ವೆಯ್ಟ್ ಮಾಡ್ತಾನೇ ಇದ್ದಾರೆ ಪ್ರತಿದಿನವೂ ಕೂಡ. ಆದರೆ ಯಾವುದೇ ರೀತಿಯಾದಂಥ ಅಪ್ಡೇಟು ಕೊಟ್ಟಿಲ್ಲ. ಯಾವುದೇ ರೀತಿಯಾದಂಥ ಮೀಡಿಯಾ ಮುಂದೆ ಆಗಲಿ, ಪತ್ರಿಕಾಗೋಷ್ಠಿ ಆಗಲಿ ಏನೂ ಕೂಡ ಆಗಿಲ್ಲ. ಸಡನ್ನಾಗಿ ಹಣನ ಬಿಡುಗಡೆ ಮಾಡಿಬಿಟ್ಟಿದ್ದಾರೆ. ಇವಾಗ ಸಂಕ್ರಾಂತಿ ಹಬ್ಬದಷ್ಟಲ್ಲಾದರೂ ಬರುತ್ತಾ ಅಂತ ಕಾಯಿದ್ರು, ಸಂಕ್ರಾಂತಿ ಹಬ್ಬದಲ್ಲೂ ಕೂಡ ಬರಲಿಲ್ಲ. ಇವಾಗ ಬಂದಿದೆ. ನಿಜವಾಗ್ಲೂ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಇಲ್ಲಿ ಎಷ್ಟು ತಿಂಗಳ ಹಣ ಬಂದಿದೆ ಅಂತ ನೋಡೋದಾದರೆ ಟೋಟಲಾಗಿ ಈ ತಿಂಗಳಿಗೆ 4 ತಿಂಗಳ ಹಣ ಕೊಡಬೇಕು. ಆಗಸ್ಟೇ ಲಾಸ್ಟ್ ಆಗಿರೋದು. ಸೆಪ್ಟೆಂಬರ್, ಅಕ್ಟೋಬರ್, ನವಂಬರ್, ಡಿಸೆಂಬರ್ 4 ತಿಂಗಳ ಹಣನ ಬಿಡುಗಡೆ ಮಾಡಬೇಕಾಗಿತ್ತು. ಬಟ್ ಆದರೆ ಇವಾಗ ಕೇವಲ ಒಂದು ಕಂತಿನ ಹಣ ಮಾತ್ರನೇ ಬಿಡುಗಡೆ ಮಾಡಿದ್ದಾರೆ. ಅಂದರೆ ಸೆಪ್ಟೆಂಬರ್ ತಿಂಗಳ ಒಂದು ಕಂತಿನ ಹಣ ಮಾತ್ರನೇ ಬರ್ತಾ ಇರೋದು. ಹಾಗಾದರೆ ಇನ್ನೂ 3 ಕಂತಿನ ಹಣ ಯಾವಾಗ ಕೊಡ್ತಾರೆ ಅಂತ ನೀವು ಕೇಳೋದಾದರೆ ಖಂಡಿತವಾಗ್ಲೂ ಅದ್ರ ಬಗ್ಗೆ ಯಾವುದೇ ರೀತಿಯಾದಂಥ ಅಪ್ಡೇಟ್ ಸರ್ಕಾರದ ಕಡೆಯಿಂದ ಬಂದಿಲ್ಲ. ಇವಾಗ ಏನು ಹಣ ಬಿಡುಗಡೆ ಮಾಡಿದಾರಲ್ಲ ಅದ್ರದ್ದು ಕೂಡ ಯಾವುದೇ ರೀತಿಯಾದಂಥ ಅಪ್ಡೇಟ್ ಬಂದಿಲ್ಲ. ಸಡನ್ನಾಗಿ ಇವತ್ತು ಮಧ್ಯಾಹ್ನದಿಂದ ಎಲ್ಲರ ಖಾತೆಗಳಿಗೂ ಕೂಡ ಜಮಾ ಆಗೋದಕ್ಕೆ ಶುರುವಾಗಿದೆ. ಸಾಕಷ್ಟು ಜನ ಕಮೆಂಟನ್ನು ಹಾಕಿದ್ದಾರೆ, ನಮಗೆ ಹಣ ಇವತ್ತು ಬಂದಿದೆ, ಅನ್ನಭಾಗ್ಯ ಯೋಜನೆ ಹಣ ಬಂದಿದೆ, ಇನ್ನು 680 ರೂಪಾಯಿ ಬಂದಿದೆ. 4 ಜನ ಇದ್ದರೆ 680 ಬರುತ್ತಲ್ವಾ, 680 ಬಂದಿದೆ. ಕೆಲವರು ಒಬ್ಬೊಬ್ಬರೇ ಇದ್ರಂದರೆ 170 ರುಪೀಸ್, 170 ರೂಪಾಯಿ ಬಂದಿದೆ. ಈ ರೀತಿ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಇವಾಗ ಒಂದೇ ತಿಂಗಳದ್ದು ಮಾತ್ರನೇ ಬಿಡುಗಡೆ ಮಾಡಿರೋದು. ಹಾಗಾದರೆ ಇನ್ನೂ 3 ತಿಂಗಳದ್ದು ಯಾವಾಗ ಬಿಡುಗಡೆ ಮಾಡ್ತಾರೆ ಅಂದರೆ ಯಾವುದೇ ರೀತಿ ಅಪ್ಡೇಟ್ ಬಂದಿಲ್ಲ. ಖಂಡಿತವಾಗ್ಲೂ ಬಂದರೆ ಅಪ್ಡೇಟ್ ಏನಾದರೂ ನಾನು ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಇವಾಗ ಎಷ್ಟು ಜಿಲ್ಲೆಗಳಿಗೆ ಹಣ ಬಂದಿದೆ ಅಂತ ನೋಡೋಣ.
ಪ್ರತಿ ಕಂತನ್ನು ಕೂಡ ಇಷ್ಟೇ ಜಿಲ್ಲೆಗೆ ಅಂತೇಳ್ಬಿಟ್ಟು ಸರ್ಕಾರ ಬಿಡುಗಡೆ ಮಾಡಿಲ್ಲ. ಮೊದಲೆಲ್ಲ ಬಿಡುಗಡೆ ಮಾಡ್ತಿದ್ರು ಅನಿಸುತ್ತೆ. ಅಂದರೆ ಸ್ಟಾರ್ಟಿಂಗ್ ಏನು ಅನ್ನಭಾಗ್ಯ ಯೋಜನೆ ಜಾರಿಗೆ ತಂದ್ರಲ್ಲ, ಆವಾಗ ಸ್ವಲ್ಪ ಸರ್ವರ್ ಇಶ್ಯೂಸು, ಟೆಕ್ನಿಕಲ್ ಇಶ್ಯೂಸ್ ಆಗಬಾರ್ದು ಅಂತೇಳ್ಬಿಟ್ಟು ಆ ರೀತಿಯಾಗಿ ಬಿಡುಗಡೆ ಮಾಡಿರ್ಬೋದು ಬಹುಶಃ. ಬಟ್ ಇವಾಗ ನೋಡಿರ್ಬೋದು ಆಲ್ಮೋಸ್ಟು ತುಂಬ ಕಂತುಗಳೇ ಆಯಿತು. ಒಂದು ದಿನಕ್ಕೆ ಇಷ್ಟು ಜಿಲ್ಲೆಗಳು ಅಂತ ಏನು ಬಿಡುಗಡೆ ಮಾಡ್ತಾ ಇಲ್ಲ, ಪ್ರತಿ ಒಂದು ಜಿಲ್ಲೆಗೂ ಕೂಡ ಬಿಡುಗಡೆ ಮಾಡ್ತಾ ಇದ್ದಾರೆ. ನಮ್ಮ ಕರ್ನಾಟಕದಲ್ಲಿ ಏನು 31 ಜಿಲ್ಲೆಗಳಿದೆ, 31 ಜಿಲ್ಲೆಗಳಿಗೂ ಕೂಡ ಪ್ರತಿದಿನವೂ ಕೂಡ ಹಣ ಬರುತ್ತೆ. ಇವತ್ತು ಕೂಡ ಹಾಗೆ ಎಷ್ಟು ಜಿಲ್ಲೆಗಳಿದೆ ಎಲ್ಲ ಜಿಲ್ಲೆಗಳಿಗೂ ಕೂಡ ಹಣ ಬರ್ತಾ ಇದೆ. ಪ್ರತಿ ತಿಂಗಳು ನಿಮ್ಮ ಯಾವ ಖಾತೆಗೆ ಹಣ ಬರುತ್ತೆ ಆ ಖಾತೆನ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ, ನಿಮಗೆ ಬಂದಿದೆಯಾ ಇಲ್ವೋ ಅಂತೇಳಿ ಗೊತ್ತಾಗುತ್ತೆ. ಇವತ್ತು ಬಿಡುಗಡೆ ಆಗಿದೆ ಅಂತಂದರೆ ಇವತ್ತೇ ಬರುತ್ತೆ ಅಂತಲೂ ಕೂಡ ಹೇಳೋಕ್ಕಾಗಲ್ಲ. ಇವತ್ತು ಎಷ್ಟು ಜನಕ್ಕೆ ಬರುತ್ತೋ, ನಾಳೆ ಎಷ್ಟು ಜನಕ್ಕೆ ಬರುತ್ತೋ, ನಾಳಿದ್ದು ಎಷ್ಟು ಜನಕ್ಕೆ ಬರುತ್ತೋ ಖಂಡಿತವಾಗ್ಲೂ ಗೊತ್ತಾಗಲ್ಲ ಅದೆಲ್ಲ. ನಿಮ್ಗೇನಾದರೂ ಇವತ್ತು ಬರಲಿಲ್ಲ ಅಂತಂದರೆ ನಾಳೆ ನಾಡಿದ್ದು ಯಾವಾಗ ಬೇಕಿದ್ರೂ ಕೂಡ ಬರ್ಬೋದು. ಈಗ ಆಲ್ರೆಡಿ ಬಿಡುಗಡೆ ಆಗಿದೆ, ಇನ್ನು ಬರಬೇಕಷ್ಟೇ ನಿಮಗೆ. ಇವತ್ತು ನಾಳೆ ನಾಡಿದ್ದು ಯಾವಾಗ ಬೇಕಿದ್ರೂ ಕೂಡ ಖಂಡಿತವಾಗ್ಲೂ ಬರುತ್ತೆ. ಒಂದು ರೀತಿ ಅನ್ನಭಾಗ್ಯ ಫಲಾನುಭವಿಗಳಿಗೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಇನ್ನೇನಾದರೂ ಮತ್ತೆ ಲೇಟೆಸ್ಟಾಗಿ 3 ತಿಂಗಳ ಕಂತು ಯಾವಾಗ ಬಿಡುಗಡೆ ಮಾಡ್ತಾರೆ, ಮತ್ತು ಗೃಹಲಕ್ಷ್ಮಿ ಯೋಜನೆ ಹಣ ಯಾವಾಗ ಬರುತ್ತೆ, ಅದ್ರ ಬಗ್ಗೆ ಏನಾದರೂ ಅಪ್ಡೇಟ್ ಬಂದರೆ ಖಂಡಿತವಾಗ್ಲೂ ನಾನು ತಿಳಿಸ್ಕೊಡ್ತೀನಿ. I hope ಈ ಒಂದು ವಿಡಿಯೋಯಿಂದ ಎಲ್ಲರಿಗೂ ಖುಷಿ ಆಗುತ್ತೆ ಅನ್ಕೋತೀನಿ. ವಿಡಿಯೋ ನೋಡಿದಂಥವ್ರು ಎಲ್ಲರೂ ಕೂಡ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಎಲ್ರಿಗೂ ಕೂಡ ತುಂಬಾ ಧನ್ಯವಾದಗಳು.